ಮೇಲೆ ಎಷ್ಟಿದೆಯೋ ಅಷ್ಟೇ ಭಾಗ ಕೆಳಗು ಇರುವ ಸಾಧ್ಯತೆ ಇದೆ ಅಂತ.
ಅಷ್ಟು ಡೀಪ್ ಆಗಿ ತೆಗಿತಾ ಇರೋ ತಳಪಾಯಿನ.
ಡೀಪ್ ತೆಗಿಲೇಬೇಕು. ಈಗ ನಾವು ಮಂಕಾಳಿಯಲ್ಲಿ ಒಂದು ದೇವಸ್ಥಾನ ಶಿಲಾಮಯ ಮಾಡಿದ್ವಿ, ನಾವು ತೆಗೆದಿದ್ವಿ, 20 ಅಡಿ ಆಳ ತೆಗೆದಿದ್ವಿ.
ಅಂದಾಜು ಇದು ಎಷ್ಟು ಅಡಿ ಇದೆ ಹಾಗಾದ್ರೆ?
ಕೆಳಭಾಗದಲ್ಲಿ ಎಷ್ಟು ಕಲ್ಲು ಸಿಗುವ ತನಕ, ಕಲ್ಲು ಅಂತಂದ್ರೆ ಇಲ್ಲಿ ಜಂಬಿಟ್ಟಿಗೆ ಕಲ್ಲು, ಶಿಲೆಗಲ್ಲು ಸಿಗೋದಿಲ್ಲ, ಜಂಬಿಟ್ಟಿಗೆ ಕಲ್ಲು ಸಿಗುತ್ತೆ.
ಓಕೆ.
ಜಂಬಿಟ್ಟಿಗೆ ಕಲ್ಲು ಸಿಗುವ ತನಕವೂ ಹೆಚ್ಚು ಕಡಿಮೆ ಒಂದು 20 ಅಡಿ ಆಳ ಇರಲಿಕ್ಕೆ ಸಾಧ್ಯತೆ ಉಂಟು.
ಅದಕ್ಕೆ ಇಷ್ಟು ವರ್ಷಗಳಾದ್ರೂ ಕೂಡ ಈ ರೀತಿಯಾಗಿ ದೇವಸ್ಥಾನ.
ಯಾವ ದೇವಸ್ಥಾನಗಳು ಕೇದಾರದಲ್ಲಿ ಭೂಕಂಪ ಆದರೂ ಕೂಡ ದೇವಸ್ಥಾನ ಉಳಿದಿದ್ದು ಅದೇ ಒಂದು ಕಾರಣಕ್ಕಾಗಿ.
ಹ್ಮ್ ಹ್ಮ್ ಹ್ಮ್.
ವಾಸ್ತು ಹೇಳುವಂಥದ್ದು ಅಷ್ಟು ಪಕ್ಕಾ ಇರ್ತಿತ್ತು ಅಂತ. ಯಾವ ಕಲ್ಲು ಜೋಡಣೆ ಮಾಡಬೇಕು, ಹೇಗೆ ಕಲ್ಲನ್ನು ತಗೊಳ್ಬೇಕು, ಯಾವ ಕಲ್ಲು ಆಯ್ಕೆ ಮಾಡಬೇಕು, ಎಲ್ಲದೂ ಕೂಡ ನಾವು ಇಲ್ಲಿ ಗಮನಿಸ್ಬೋದು ಅಂತ. ಇದು ತುಂಬ ಹಾರ್ಡ್ ಕಲ್ಲು, ಇದೇನು ಕಡಿಮೆ ಕಲ್ಲಲ್ಲ. ಈ ಕಲ್ಲು ಎಬ್ಸೋದು ಕಷ್ಟ, ಗಣಿಗಾರಿಕೆಯಿಂದ ಕಲ್ಲು ತೆಗೆಯೋದು ಕಷ್ಟ, ಮತ್ತು ಅದು ಕೆತ್ತನೆ ಮಾಡೋದು ಕಷ್ಟ. ಆಗ ಅಂತಹ ಕಲ್ಲನ್ನು ತಂದು ಇಲ್ಲಿ ಕೆತ್ತನೆ, ಅವಾಗಿನ ರೋಡ್ ವ್ಯವಸ್ಥೆಗಳು ಎಷ್ಟು ಹೇಗಿರ್ಬೋದು ಯೋಚನೆ ಮಾಡಿ. ಈಗಿನ ಹಾಗೆ ರಸ್ತೆಗಳಿಲ್ಲ, ಈಗಿನ ಹಾಗೆ ವಾಹನಗಳಿಲ್ಲ. ಇಂತಿಂತಹ ದೊಡ್ಡ ದೊಡ್ಡ ಬಂಡೆಗಳನ್ನು ತರಬೇಕಾದ್ರೆ ಅವರೆಲ್ಲ ಏರ್ಸ್ಬೇಕಾದ್ರೆ ಹೇಗೆ ಏರ್ಸಿರ್ಬೋದು ಅಂತ ಇದನ್ನು ನಾವು ಊಹಿಸ್ಬೋದು. ಒಂದು ಹಂತ ಆದ ಮೇಲೆ ಇಲ್ಲಿ ಪಕ್ಕದಲ್ಲಿ ಕೆರೆ ನಿರ್ಮಾಣ ಆಗಿದೆ. ಆ ಕೆರೆ ಆ ಜಾಗದಲ್ಲೇ ಮಣ್ಣು ತೆಗೆದ್ರು, ಇಲ್ಲಿ ತಂದು ಅಷ್ಟನ್ನು ಮಣ್ಣು ತುಂಬ್ತಾ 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 ಕಲ್ಲನ್ನು ಜೋಡಣೆ ಮಾಡ್ತಾ ಹೋಗಿರುವಂತಹದ್ದನ್ನು ನಾವು ನೋಡ್ಬೋದು. ಕೊನೆಗೆ ಆ ಮಣ್ಣನ್ನು ಹರಡಿದಾಗ ಈ ರೀತಿಯ ಸಮತಟ್ಟಾದಂತಹ ಪ್ರದೇಶವೂ ಕೂಡ ನಿರ್ಮಾಣ ಆಯಿತು, ಒಂದು ಪ್ರಾಂಗಣವೂ ಕೂಡ ನಿರ್ಮಾಣ ಆಗಿದ್ದು. ಇದು ಎಲ್ಲ ದೇವಸ್ಥಾನ ಆಗಿದೆ, Ikkeri Aghoreshwara ಅಂತಲ್ಲ, ಎಲ್ಲ ದೇವಸ್ಥಾನದಲ್ಲಿಯೂ ಕೂಡ ಈ ರೀತಿಯ ಒಂದು ಕ್ರಮವನ್ನು ಹಿಂದಿನವರು ಅನಿಸ್ತಿತ್ತು. ಈಗ ಅದೇ ಕ್ರೈನ್ ಇದೆ, ಹಾಗೇನಿತ್ತು ಆನೆ ಹತ್ತಿಸ್ಬೋದು ಅಂತ. ಆನೆ ಹತ್ತಿಸ್ಲಿಕ್ಕೆ ಸಾಧ್ಯವ ಇದರೊಳಗೆಲ್ಲ ಹೇಗೆ? ಮನುಷ್ಯ ಬಲದ ಮೇಲೆ ಇವೆಲ್ಲ ಕಟ್ಟಲ್ಪಟ್ಟಿರುವಂತಹದ್ದು. ಇಂತಿಂತಹ ಬಂಡೆಕಲ್ಲುಗಳನ್ನು ಏರ್ಸ್ತಾ ಈ ರೀತಿ ಕಟ್ತಾ ಹೋಗುವಂಥ ಒಂದು ಶಿಲ್ಪಶಾಸ್ತ್ರ ಹಾಗಾಗಿ ಒಂದು ರೀತಿಯಲ್ಲಿ ಪಕ್ಕ ಇತ್ತು ಹೇಳುವಂತಹದ್ದನ್ನು ಊಹಿಸ್ಬೋದು.
ಈ ಹೊರಗಡೆ ನೋಡ್ತೀವಲ್ಲ ಈ ಚಿತ್ರಗಳ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತಿದೆ?
ಇದು ಅಲ್ಲಿ ಮೇಲ್ ಬಂದಿರುವಂತಹ ದೇವತಾ ಚಿತ್ತಾರಗಳು, ಬೇರೆ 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 ಶಿವನ ಗಣಗಳು, ಬೇರೆ ಬೇರೆ ವೈಷ್ಣವ ಸಂಬಂಧಪಟ್ಟ ದೇವರು ಎಲ್ಲದೂ ಇದ್ದಾವೆ ಅಲ್ಲಿ. ಆ ರೀತಿ ಕೆತ್ತನೆಯನ್ನು ಮಾಡಿದ್ದನ್ನು ನೋಡ್ಬೋದು. ಮತ್ತು ಮಿಥುನ ಶಿಲ್ಪಗಳು ಬೇಕಾದರೆ ಎದುರು ಭಾಗದಲ್ಲಿದ್ದಾವೆ. ಎದುರು ಭಾಗದಲ್ಲಿ ಮಿಥುನ ಶಿಲ್ಪ ಅಂದರೆ ಕಾಮವನ್ನು ಇಲ್ಲಿ ಬಿಡಿ, ದೈವ ಭಕ್ತಿಯನ್ನು ಅಲ್ಲಿ ಇಡಿ ಅಂತ ಹೇಳುವಂತಹದ್ದು ಅದು ಅಂತ. ಹಾಗಾಗಿ ಹೊರ ಆ ಪ್ರಾಂಗಣದಲ್ಲಿ ಮಿಥುನ ಶಿಲ್ಪ ಅಲ್ಲ, ಇಲ್ಲೇ ಇದೆ.
ಎಂಟ್ರೆನ್ಸ್ ನೋಡಿದ್ವಲ್ಲ ಅಲ್ಲ?
ಇಲ್ಲಿಯೂ ಕೆಲವು ಮಿಥುನ ಚಿತ್ರಗಳನ್ನು ನಾವು ನೋಡಬಹುದು. ಅದಲ್ಲ.
ಇದಾ ಇಲ್ಲಿದೆಯಲ್ಲ?